ಅದು ರಣಕಲಿಗಳ ಹೋರಾಟ. ಅಲ್ಲಿ ಶಕ್ತಿಗೆ ಪ್ರಾಧಾನ್ಯತೆ, ಅಲ್ಲಿ ಜಾಸ್ತಿ ಹೊಡೆದವನು ಮಾತ್ರ ಗೆದ್ದು ಬೀಗ್ತಾನೆ. ಇದು ಮಂಗಳೂರಿನಲ್ಲಿ ನಡೆದಂತ ರಣರೋಚಕ Muay Thai ಸ್ಪರ್ಧೆಯ ಝಲಕ್.
ಅಬಬಾ, ಒಂದೊಂದ್ ಪಂಚ್ ಎದೆ ನಡುಗಿಸ್ತಿತ್ತು. ರಿಂಗ್ ಒಳಗೆ ರಣಭೀಕರ ಹೊಡೆದಾಟ. ಇದು ಮಂಗಳೂರಿನ ಕರಾವಳಿ ಉತ್ಸವದಲ್ಲಿ ನಡೆದ Muay Thai ಪಂದ್ಯದ ಝಲಕ್. ಹೌದು, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ರಾಷ್ಟ್ರಮಟ್ಟದ Muay Thai ಕುಸ್ತಿ ಪಂದ್ಯಾವಳಿ ಮಂಗಳೂರಿನಲ್ಲಿ ನಡೆಯಿತು. ಐದು ದಿನಗಳ ಕಾಲ ನಡೆದ ಕುಸ್ತಿ ಪಂದ್ಯಾವಳಿಯಲ್ಲಿ Muay Thai ಕುಸ್ತಿಪಟುಗಳು ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ರು. ದೇಶದ ಮೂರು ಕೇಂದ್ರಾಡಳಿತ ಪ್ರದೇಶಗಳು ಸೇರಿದಂತೆ ಇಪ್ಪತ್ತೇಳು ರಾಜ್ಯಗಳ ಕ್ರೀಡಾಪಟುಗಳು ಭಾಗವಹಿಸಿದ್ರು. ಹತ್ತು ವೃತ್ತಿಪರ ಕುಸ್ತಿಪಟುಗಳು ಸೇರಿ ಇಪ್ಪತ್ತೇಳು ರಾಜ್ಯಗಳ ಸುಮಾರು ಐನೂರು ಕ್ರೀಡಾಪಟುಗಳು ಭಾಗವಹಿಸಿದ್ರು.
ಕರ್ನಾಟಕ ನಾವು ಇಲ್ಲಿ ನಾಲ್ಕು ವರ್ಷದಲ್ಲಿ ಶುರು ಮಾಡಿದಂಥ Muay Thai ಈ ಇಷ್ಟು ಬೇಗ ಇಷ್ಟು ದೊಡ್ಡ ರೀತಿಯಲ್ಲಿ ಯಶಸ್ಸಾಗಲಿಕ್ಕೆ ಕಾರಣ ನಮ್ಮ ಎಲ್ಲ ಕ್ರೀಡಾಪಟುಗಳು ಎಲವೆಯಲ್ಲಿ ಅವರು ಕರಾಟೆ ಪಟುಗಳಾಗಿದ್ದರು. ಕರಾಟೆ ಪಟುಗಳಾಗಿದ್ದುಕೊಂಡು ಅವರು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪಡೆದವರ ಕಾರಣ ಅವರಿಗೆ ಇದು Muay Thai ಸ್ವಲ್ಪ ಹೊಂದಾಣಿಕೆ ಬರುವಂಥ ಪಂದ್ಯಾಟ ಕಾರಣ ಮತ್ತು ನಮ್ಮಲ್ಲಿಯ ಹಾರ್ಡ್ ವರ್ಕ್.
ಕೊನೆಯ ದಿನದ ರೋಚಕ ಪಂದ್ಯಾವಳಿಯಲ್ಲಿ ಇಪ್ಪತ್ನಾಲ್ಕು ಚಾಂಪಿಯನ್ಸ್ಗಳು ಭಾಗವಹಿಸಿದ್ರು. ಮಂಗಳೂರಿನ ಜನ ಈ ಥ್ರಿಲ್ಲಿಂಗ್ ಕ್ಷಣವನ್ನ ಆನಂದಿಸಿದ್ರು.
I started my Muay Thai career from two thousand eight when I was eleven years old, and uh, in national championship, national level, uh, I fight in seven championship and five, five with this uh, six goals.
ಮಂಗಳೂರಲ್ಲಿ ಆಗ್ತಾ ಉಂಟು. ಸೊ ಮಂಗಳೂರಲ್ಲಿ ಇದಕ್ಕೆ ಆ, ತುಂಬಾನೇ ಆ, ಒಂದು ಆಪರ್ಚುನಿಟೀಸ್ ಉಂಟು. ಯಾಕಂದ್ರೆ ಈಗ ನಾವೀಗ ಕರ್ನಾಟಕದವರು ಇಂಡಿಯಾದಲ್ಲಿ ಈಗ ಟಾಪ್ ಅಲ್ಲಿ ಇದ್ದೇವೆ ನಾವು.
ಒಟ್ನಲ್ಲಿ ಟಿವಿಯಲ್ಲಿ ಮಾತ್ರ ನೋಡ್ತಾ ಇದ್ದ Muay Thai ಕುಸ್ತಿ ಪಂದ್ಯಾವಳಿಯನ್ನ ಕರಾವಳಿ ಜನ ಕಣ್ಣೆದುರೇ ನೋಡಿ ಸಂಭ್ರಮಿಸಿದ್ರು. ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕ ನಂಬರ್ ಒನ್ ಆಗಿ ಹೊರಹೊಮ್ಮಿದೆ. ಇದು ರಾಜ್ಯದ ಜನತೆಗೆ ಹೆಮ್ಮೆ. Kishan Shetty, news eighteen Kannada, Mangaluru.